ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತು ದೇಹಕ್ಕೆ ಹಿತವಾದ ಆರೋಗ್ಯಕರವಾದ ಮೆಂತೆ ತಂಬುಳಿ ಹೇಗೆ ಮಾಡೋದು ಅಂತ ನೋಡುವ. ಒಂದು ಚಮಚ ಮೆಂತೆಯನ್ನು ಸ್ವಲ್ಪ ತುಪ್ಪ ಹಾಕಿ ಚಿಕ್ಕ ಉರಿಯಲ್ಲಿ ಹುರಿದುಕೊಳ್ಬೇಕು. ಮೆಂತೆಯನ್ನು ಅಡುಗೆ ಮನೆಯಲ್ಲಿರುವ ಔಷಧಿ ಅಂದರೂ ತಪ್ಪಾಗಲಿಕ್ಕಿಲ್ಲ. ಜೀರ್ಣಶಕ್ತಿಯನ್ನು ಹೆಚ್ಚು ಮಾಡಲು ಅಥವಾ ಜೀರ್ಣಕ್ರಿಯೆಯನ್ನು ಸುಧಾರಣೆ ಮಾಡಲು, ಅಲ್ಲದೆ ಗ್ಯಾಸಿನ ತೊಂದರೆಯನ್ನು ಕಡಿಮೆ ಮಾಡಲು, ಕೂದಲು ಉದುರುವಿಕೆಯನ್ನು ತಡೆಗಟ್ಟಲು ಈ ಮೆಂತೆಯ ಉಪಯೋಗ ಬಹಳ ಒಳ್ಳೆಯದು. ಮೆಂತೆ ರಕ್ತದಲ್ಲಿನ ಸಕ್ಕರೆಯ ಪ್ರಮಾಣವನ್ನು ನಿಯಂತ್ರಿಸಲು, ಅಲ್ಲದೆ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಲು, ಹಾಗೆ ದೇಹದ ತೂಕವನ್ನು ಇಳಿಸಲು ಕೂಡ ತುಂಬ ಸಹಕಾರಿ. ಚಿಕ್ಕ ಉರಿಯಲ್ಲಿ ಹುರಿದುಕೊಳ್ಬೇಕು. ಇದು ಹೆಚ್ಚು ಫ್ರೈ ಆಗಬಾರ್ದು, ಹದವಾಗಿ ಫ್ರೈ ಆಗಬೇಕು. ಹಾಗಂತ ಹೇಳಿ ತುಂಬ ಕಡಿಮೆ ಕೂಡ ಆಗಬಾರ್ದು. ಮೆಂತೆ ಸಿಡಿಬೇಕು, ಹಾಗಂತ ಹೇಳಿ ಕಪ್ಪಾಗಬಾರ್ದು. ಕಪ್ಪಾದರೆ ತಂಬುಳಿ ಸ್ವಲ್ಪ ಕಹಿ ಆಗ್ಬೋದು. ನೋಡಿ, ಇದೀಗ ಸಿಡಿದಿದೆ. ಇಷ್ಟಾದರೆ ಸಾಕು. ಈಗ ಒಂದು ಒಣಮೆಣಸನ್ನು ಕೂಡ ಫ್ರೈ ಮಾಡಿಕೊಳ್ತಾ ಇದ್ದೇನೆ. ತುಪ್ಪದ ಬದಲು ಎಣ್ಣೆಯನ್ನಾದರೂ ಉಪಯೋಗಿಸಿಕೊಳ್ಬೋದು. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣಸನ್ನು ಫ್ರೈ ಮಾಡಿಕೊಳ್ಬೋದು. ಫ್ರೈ ಆದಂತಹ ಮೆಣಸನ್ನು ಮಿಕ್ಸಿ ಜಾರಿಗೆ ಹಾಕಿಕೊಳ್ತಾ ಇದ್ದೇನೆ. ಮೆಂತೆ ಕೂಡ ಮಿಕ್ಸಿ ಜಾರಿನಲ್ಲಿದೆ. ಈಗ 1 ಕಪ್ ತೆಂಗಿನ ತುರಿಯನ್ನು ಕೂಡ ಸೇರಿಸಿಕೊಂಡಿದ್ದೇನೆ. ಸ್ವಲ್ಪ ನೀರನ್ನು ಸೇರಿಸಿ ನೈಸಾಗಿ ರುಬ್ಬಿಕೊಳ್ಬೇಕು. ನೋಡಿ, ಇದೀಗ ರೆಡಿ ಆಗಿದೆ. ಇದನ್ನೊಂದು ಪಾತ್ರೆಗೆ ಹಾಕಿಕೊಳ್ತಾ ಇದ್ದೇನೆ. ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಹಾಕಿ ಇದಕ್ಕೆ ಸೇರಿಸಿಕೊಳ್ತಾ ಇದ್ದೇನೆ. ಈಗ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಕೂಡ ಹಾಕಿಕೊಳ್ತಾ ಇದ್ದೇನೆ. 1 ಗ್ಲಾಸು ಮಜ್ಜಿಗೆಯನ್ನು ಸೇರಿಸಿಕೊಳ್ತಾ ಇದ್ದೇನೆ. ಇದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಮೆಂತೆ ದೇಹಕ್ಕೆ ತುಂಬ ತಂಪು. ಮೆಂತೆಯ ನಿಯಮಿತವಾದ ಉಪಯೋಗವು ಯೂರಿಕ್ ಆ್ಯಸಿಡ್ನ ಮಟ್ಟವನ್ನು ನಿಯಂತ್ರಿಸಲು ಕೂಡ ಸಹಕಾರಿಯಾಗಿದೆ. ಮಜ್ಜಿಗೆ, ಉಪ್ಪು, ಮೆಣಸು ಎಲ್ಲ ಸೇರಿದಾಗ ಈ ಮೆಂತೆಯ ಕಹಿ ಇರುವುದಿಲ್ಲ. ಬೇಕಾದರೆ ಒಂದು ಚಿಕ್ಕ ತುಂಡು ಬೆಲ್ಲವನ್ನು ಸೇರಿಸಿಕೊಳ್ಬೋದು. ಮೆಂತೆ, ಸಾಸಿವೆ, ಒಣಮೆಣಸು ಹಾಗೆ ಸ್ವಲ್ಪ ತುಪ್ಪವನ್ನು ಹಾಕಿಕೊಂಡಿದ್ದೇನೆ.
ಇದೀಗ ಚೆನ್ನಾಗಿ ಫ್ರೈಯಾಗಿ ಸಿಡಿಬೇಕು. ಸಿಡಿದಾಗ ಸ್ವಲ್ಪ ಕರಿಬೇವನ್ನು ಕೂಡ ಸೇರಿಸಿಕೊಳ್ತಾ ಇದ್ದೇನೆ. ಇದನ್ನು ಮೆಂತೆಯ ತಂಬುಳಿಗೆ ಹಾಕಿಕೊಳ್ತಾ ಇದ್ದೇನೆ. ತುಂಬ ರುಚಿಯಾದ, ದೇಹಕ್ಕೆ ಸಿಹಿಯಾದ, ಆರೋಗ್ಯಕರವಾದ ಮೆಂತೆ ತಂಬುಳಿ ನಿಮಗೂ ಇಷ್ಟ ಆಯಿತು ತಾನೇ? ನೀವು ಟ್ರೈ ಮಾಡಿ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನೋಟಿಫಿಕೇಷನಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.